Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಹೊಸೊಬ್ಬರಿಗೆ ಯಾರ್ಯಾರು ಟೈಲರಿಂಗ್ ಕಲಿತಾ ಇದ್ದೀರೋ ಅವ್ರಿಗೆಲ್ಲ ನಾನು ಹೆಲ್ಪ್ ಆಗೋ ಥರ ಮೆಜರ್ಮೆಂಟ್ ಬ್ಲೌಸ್ ಇಟ್ಕೊಂಡು ಯಾವ ರೀತಿಯಾಗಿ ಸ್ಲೀವ್ಸ್ನ ಕಟ್ ಮಾಡ್ಬೋದು ಅನ್ನೋದನ್ನು ಹೇಳ್ತಾ ಇದ್ದೀನಿ. ನೋಡಿ, ಈಗ ಒಂದು ನಾನೇ ಹೊಲ್ದಿರೋಂಥ ಮೆಜರ್ಮೆಂಟ್ ಬ್ಲೌಸು, ಅದು ಮತ್ತೆ ಒಂದು ಬ್ಲೌಸ್ ಕೊಟ್ಟಿದ್ರು ಸ್ಟಿಚಿಂಗಿಗೆ, ಅದನ್ನೇ ಇಟ್ಕೊಂಡಿದ್ದೀನಿ. ಈಗ ನೀವೇನು ಮಾಡಬೇಕಪ್ಪ ಅಂತಂದರೆ ಆ ಒಂದು ಸ್ಲೀವ್ಸ್ನ ಮೆಜರ್ಮೆಂಟ್ ಕರೆಕ್ಟಾಗಿ ಹಾಕ್ಕೋಬೇಕು. ಸ್ಲೀವ್ಸ್ ಎಲ್ಲಿಂದ ಎಲ್ಲಿಗೆ ಯಾವ ರೀತಿಯಾಗಿ ತೊಗೊಂಡಿದ್ದಾರೋ ಅದೇ ಥರ ಒಂದು ಸ್ಲೀವ್ಸ್ನ ಹಾಕ್ಕೊಂಡು ನೀವು ತೋಳನ್ನ ಹಾರ್ಮೋನ್ ಇದೆಯಲ್ಲ ಅದನ್ನು ಅಷ್ಟೇ ನೀವು ಟೇಪಲ್ಲಿ, ಅಂದರೆ ಇದು ಹೊಸಬ್ರು ನಾನು ಹೇಳ್ಕೊಡ್ತಾ ಇರೋದು, ಯಾಕೆಂದರೆ ಅವರಿಗೆ ಸ್ವಲ್ಪ ಟೇಪಲ್ಲಿ ಎಲ್ಲ ಹೇಳೋಕೆ ಹೋದರೆ ಸ್ವಲ್ಪ ಈಸಿ ಅನಿಸಲ್ಲ. ಇದು ತುಂಬಾ ಈಸಿ ಇದೆ. ಈ ಮೆಥಡಲ್ಲಿ ಕಟ್ ಮಾಡಿ ಏನು ರಾಂಗ್ ಅನ್ನೋದೇನು ಬರೋಲ್ಲ. ಮತ್ತು ಈ ಯಾವ ಎಷ್ಟೆಷ್ಟು ಬೇಕೋ ಅಷ್ಟಿಷ್ಟು ಎಕ್ಸ್ಟ್ರಾ ಹೇಳಿದರೆ ಮಾತ್ರ ನೀವು ಎಕ್ಸ್ಟ್ರಾ ತೊಗೊಬೇಕಾಗುತ್ತೆ. ನಾನೀಗೆಲ್ಲ ಮಾರ್ಕ್ ಮಾಡ್ಕೊಂಡಿದ್ದೀನಿ ನೋಡಿ. ಮತ್ತು ಇಲ್ಲಿ ನಾನು ಸೆಕೆಂಡ್ ಮಾರ್ಕ್ ಮಾಡ್ಕೊತೀನಲ್ಲ ಭುಜದಿಂದ ಶೋಲ್ಡ್ರ್ ಹತ್ರ, ಈ ಒಂದು ಸ್ಲೀವ್ಸ್ ಕಟ್ ಮಾಡಬೇಕಾದ್ರೆ ನಾನು ಇಲ್ಲಿಗೆ three inch three point five three inch ಹಾಕ್ಕೋತೀನಿ. ಆದರೆ ಇದು ಮೆಜರ್ಮೆಂಟ್ ಬ್ಲೌಸ್ ಇರೋದ್ರಿಂದ ಎಷ್ಟು ಮೆಜರ್ಮೆಂಟ್ ಬ್ಲೌಸಲ್ಲಿ ಎಷ್ಟಿತ್ತೋ ನಾನು ಅಷ್ಟೇ ಹಾಕ್ಕೊಂಡಿದ್ದೀನಿ. ನೀವು ಅಷ್ಟೇ ಇದೇ ಒಂದು ಮೆಥಡಲ್ಲಿ ಹಾಕ್ಕೊಂಡು ಶೇಪ್ ತಕ್ಕೊಳ್ಳಿ. ಇದು ಒಂದು ಸ್ಲೀವ್ಸ್ದು ನೋಡಿ ಹಾಕ್ಕೋತಾ ಇದ್ದೀನಿ ಈಗ. ಅದರಲ್ಲಿ ಒಂದು ಕಾಲು ಇಂಚು ಒಳಗಡೆಗೆ ಅದು ಇದು ತಗೊಂಡಾಗ ತುಂಬಾ ಈಸಿಯಾಗಿ ಕಟ್ ಮಾಡ್ಬೋದು ಹೊಸಬ್ರು ಎಲ್ಲರೂ ಅಷ್ಟೇ. ಯಾಕೆಂದರೆ ಅದು ಸ್ಲೀವ್ಸ್ ಕಟ್ ಮಾಡೋದಕ್ಕೆ ಕೆಲವ್ರಿಗೆ ಬರೋದೇ ಇಲ್ಲ, ಕಷ್ಟ ಅಂದ್ಕೊತಾರೆ. ಕಷ್ಟ ಏನಿಲ್ಲ ಅದು. ಒಂದು ನೋಡಿ ಅಲ್ಲಿಂದ ಮೇಲಿಂದ ಒಂದು ಸ್ವಲ್ಪ ಒಂದು ಅರ್ಧ ಇಂಚ್ ಬಿಟ್ಟು ನೆಕ್ಸ್ಟ್ ಶೇಪಿಗೆ ಮಾರ್ಕ್ ಹಾಕ್ಕೊಂಡು ಕಟ್ ಮಾಡಿಕೊಂಡ್ರೆ ಈಸಿ. ಒಂದು ಫೈವ್ ಮಿನಿಟ್ಸಾಗೆಲ್ಲನೂ ಸ್ಲೀವ್ಸ್ ಕಟ್ ಮಾಡ್ಬೋದು. ತುಂಬಾ ಈಸಿ ಅನ್ಸುತ್ತೆ. ಅಂದರೆ ನಮಗೆ ಕೆಲಸ ಬರೋರಿಗೆ ತುಂಬಾ ಈಸಿ ಅನಿಸುತ್ತೆ, ಹೊಸೊಬ್ರಿಗೆ ಸ್ವಲ್ಪ ಕಷ್ಟ ಆಗ್ಬೋದು. ಬಟ್ ಇದು ಈಸಿ ಮೆಥಡು, ಈಸಿಯಾಗಿ ಕಲ್ತ್ಕೊಳ್ಳಿ. ಮತ್ತು ಇದು ಎಕ್ಸ್ಟ್ರಾ ಪೀಸ್ ಬೇಕಾಗಿತ್ತು, ಲೈನಿಂಗ್ ಶಾರ್ಟೇಜ್ ಇದ್ದಿದ್ದರಿಂದ ಸ್ವಲ್ಪ ಎಕ್ಸ್ಟ್ರಾ ಪೀಸ್ ಬೇಕು. ಎಕ್ಸ್ಟ್ರಾ ಪೀಸ್ಗೆ ಎಕ್ಸ್ಟ್ರಾ ಕಟ್ ಮಾಡ್ಕೊತಾ ಇದ್ದೀನಿ. ಇದನ್ನು ಸ್ಟಪ್ಲರ್ ಮಾಡ್ಕೊಂಬಿಡಿ, ಇಲ್ಲ ಸ್ಟಪ್ಲರ್ ಏನು ಮಾಡ್ಕೊಳೋದು ಬೇಡ ಅಂತಂದರೆ ಹಾಗೆ ಇಟ್ಕೊಳ್ಳಿ, ಅದು ಎಕ್ಸ್ಟ್ರಾ ಪೀಸು. ನಂತರ ನಾವು ಈ ಒಂದು ಇದೆಲ್ಲ ಕಂಪ್ಲೀಟ್ ಆದಮೇಲೆ ಸ್ಲೀವ್ಸ್ನ ಶೇಪ್ ತೊಗೋಬೇಕು. ನೋಡಿ, ಇಷ್ಟೇ ಇದು blouse cutting, sorry sleeves cutting. Measurement ಇಟ್ಕೊಂಡು ಸ್ಲೀವ್ಸ್ ಕಟ್ ಮಾಡೋವಂಥದ್ದು ತುಂಬಾ ಒಂದು ಈಸಿ ಇದೆ. ಟೈಲರಿಂಗ್ ಕೆಲಸ ನಾವು ಕಲಿಬೇಕು ಅಂತ ಮನಸ್ಸಿಗೆ ಹಾಕ್ಕೊಂಡ್ರೆ ಈಸಿಯಾಗಿ ಕಲ್ತು ಕಲಿಬೋದು. ಬಟ್ ಏನಂದರೆ ಯಾವುದನ್ನೇ ಆಗಲಿ ಶ್ರದ್ಧೆಯಿಂದ ಮಾಡಬೇಕಷ್ಟೇ. ಶ್ರದ್ಧೆ ಇದ್ದರೆ ಎಲ್ಲ ಕೆಲಸನೂ ಸಹ ಕೈಗೆ ನಮಗೆ ಎಲ್ಲನೂ ಸಾಧ್ಯ ಆಗುತ್ತೆ. ಶ್ರದ್ಧೆಯಿಂದ ಯಾವುದೇ ಕೆಲಸನ ಮಾಡಿ ಕಲಿಯೋದ್ರಿಂದ ನಮಗೆ ಮುಂದೆ ಮುಂದೆ ತುಂಬಾ ಎಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಯಾಕೆಂದರೆ ಪ್ರತಿಯೊಂದು ಪ್ರತಿಯೊಬ್ಬರಿಗೂ ಸಹ ನಮಗೆ ಟೈ ಯಾವುದೇ ಒಂದು ಕೆಲಸ ನಾವು ಕಲ್ತಿದ್ರೂ ಅದು ಲಾಸ್ ಅಂತೂ ಎಂದೂ ಆಗೋದಿಲ್ಲ. ಅಷ್ಟೇ, ಇದು ಕಟಿಂಗ್ ಆಯಿತು. ನಿಮಗೆ ಈ ವಿಡಿಯೋ ಬಗ್ಗೆ ಏನನ್ನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ thank you for watching.